ನುಗ್ಗೆ ಸೊಪ್ಪಿನ ಉಪ್ಸಾಂಬಾರು ಮತ್ತು ಉಪ್ಸಾಂಬಾರು ಖಾರ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Welcome to my channel. ಒಂದು ಕುಕ್ಕರ್ಗೆ ನಾನಿಲ್ಲಿ ತಣ್ಣಿಕಾಳು, ಒಂದು ಕಪ್ ಬೇಳೆಕಾಳು, ಒಂದು ಕಪ್ ಹಸಿರು ಕಾಳು, ಈ ಮೂರು ಕಾಳುಗಳನ್ನು ತಗೊಂಡು ನೀಟಾಗಿ ಅದನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಗ್ಲಾಸಷ್ಟು ನೀರಿಟ್ಟು ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ಗಳ ಕಾಲ ಇದನ್ನ ಕೂಗಿಸ್ಕೋಬೇಕಾಗತ್ತೆ. ಈಗ ಕೂಗಿದ ನಂತರ ಕ್ಯಾಪ್ ಓಪನ್ ಮಾಡಿದ್ರೆ ಈ ರೀತಿಯಲ್ಲಿ ಕಾಳೆಲ್ಲ ಬೆಂದಿರುತ್ತೆ. ಈಗ ಇದನ್ನು ಒಂದು ಸೈಡ್ ನಾವು ಎತ್ತಿಟ್ಕೋಬೇಕಾಗತ್ತೆ. ಈಗ ಒಂದು ಪಾತ್ರೆ ತಗೋತಾ ಇದ್ದೀನಿ ನಾನು. ಅದಕ್ಕೆ ಒಂದು ಗ್ಲಾಸ್ ನೀರು ಎತ್ಕೊಂಡು ಈ ಪಾತ್ರೆಗೆ ನುಗ್ಗೆ ಸೊಪ್ಪಿನ ಸೊಪ್ಪುಗಳನ್ನ ನಾನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನ ನಾನು ಚೆನ್ನಾಗಿ ಕುದಿಸ್ಕೋತೀನಿ ಅಂತಲೇ ಹೇಳ್ಬೋದು. ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಹೈ ಫ್ಲೇಮಲ್ಲಿ ಸೊಪ್ಪನ್ನ ನಾವು ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಅದು ಬೇಯ್ತಾ ಇರಬೇಕಾದ್ರೆ ಇದಕ್ಕೆ ನಾವು ಸ್ವಲ್ಪ ಮೇಲ್ಗಡೆ ಉಪ್ಪು ಉದುರಿಸ್ಕೋಬೇಕಾಗತ್ತೆ. ಮತ್ತು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಏಳೆಂಟು ನಿಮಿಷಗಳ ಕಾಲ ಸೊಪ್ಪು ಬೆಂದ ನಂತರ ನಾವು ಆಗಲೇ ಕಾಳು ಕೂಗಿಸ್ಕೊಂಡಿದ್ದಂತಹ ಕಾಳನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡು ನಾನೀಗ ಇದಕ್ಕೆ ಉಪ್ಪು ಸಾಂಬಾರು ಖಾರ ತಯಾರಿಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದಷ್ಟು ಒಣಗಿದ ಮೆಣಸಿನ್ಕಾಯಿ ತಗೊಂಡು ನಾವು ಅದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಎಲ್ಲಿವರೆಗೂ ಅಂದರೆ ಈ ರೀತಿ ಬಣ್ಣ ಸ್ವಲ್ಪ ಕಪ್ಪಗೆ ತಿರುಗೋವರೆಗೂ ಫ್ರೈ ಮಾಡಿಕೊಂಡು ಮೇಲ್ಗಡೆ ತೊಟ್ಟನ್ನೆಲ್ಲ ತೆಗ್ದಾಕ್ಬಿಟ್ಟು ನಾವು ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಜೀರಿಗೆ ಮತ್ತು ಮೆಣಸು ಇದಿಷ್ಟನ್ನು ಕೂಡ ಒಂದು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು ಈ ರೀತಿ ಹಾಗೆ ಡ್ರೈ ರುಬ್ಕೊಂಡು ಬರಬೇಕಾಗತ್ತೆ. ನಂತರ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ನುಣ್ಣಗೆ ಒಂದು ಪೇಸ್ಟ್ ತಯಾರು ಮಾಡಿ ಒಂದು ಬಟ್ಲಿಗೆ ಹಾಕಿ ಇಟ್ಕೋಬೇಕಾಗತ್ತೆ. ಈಗ ಖಾರ ರೆಡಿಯಾಗಿದೆ. ಮಿಕ್ಸಿಲಿ ಉಳಿದಂತಹ ಖಾರಕ್ಕೆ ಒಂದು ಟೊಮ್ಯಾಟೊ ಹಣ್ಣು ಹಾಕ್ಕೊಂಡು ನಾವು ಮತ್ತೆ ಇದನ್ನ ರುಬ್ಕೊಂಡು ಬರಬೇಕಾಗತ್ತೆ. ರುಬ್ಬಿಟ್ಟು ನೋಡಿ, ನಾವು ಆಗಲೇ ಕುದಿಯೋಕೆ ಇಟ್ಟಿದ್ದಂತಹ ಸೊಪ್ಪು ಮತ್ತು ಕಾಳು ಸಾಂಬಾರು ಒಳಗಡೆ ಇದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಸಾಂಬಾರು ಕನ್ಸಿಸ್ಟೆನ್ಸಿ ವೈಸ್ ಎಷ್ಟು ಬೇಕೋ ಅಷ್ಟು ನೀರು ಎತ್ಕೋಬೇಕಾಗತ್ತೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾವಾಗಲೇ ಒಂದು ಸತಿ ಹಾಕಿದ್ವಿ, ಅದನ್ನು ನೋಡಿ ನೀವು ಹಾಕೋಬೇಕಾಗತ್ತೆ. ಈಗ ಇದನ್ನ ನಾವು ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಕುದಿಸ್ಬೇಕಾಗತ್ತೆ. ಹತ್ತು ನಿಮಿಷ ಆದ ನಂತರ ಸಾಂಬಾರು ಕರೆಕ್ಟಾಗಿ ಈ ಕನ್ಸಿಸ್ಟೆನ್ಸಿಲಿ ರೆಡಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಹಳ್ಳಿ ಶೈಲಿಯ ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು ಮತ್ತು ಉಪ್ಪೆಸರು ಖಾರ.